ಜೈ ಆಂಜನೇಯ, ಎಲ್ಲರನ್ನೂ ಕಾಪಾಡು. ಓ ತಾತ, ಮೊಬೈಲ್ನ ಕೆಳಗಡೆ ಇಟ್ಟು ಅದಾದಮೇಲೆ ಗಾಡಿ ಓಡಿಸ್ಬೇಕು. ಬಿಡ್ದಿನಲ್ಲಿ ವಂಡರ್ಲಾ ಐತೆ ಅಂತ ಗೊತ್ತಿತ್ತು, ಆದರೆ ಬಸ್ ಸ್ಟ್ಯಾಂಡಲ್ಲೇ ಇದೆ ಅಂತ ಗೊತ್ತಿರಲಿಲ್ಲ. ಓ ಓ ಓ ನೋಡಿ, ನಮ್ಮ ನಾಗರಬಾವಿನಲ್ಲಿ ಕನ್ನಡ ರಾಜ್ಯೋತ್ಸವ ಎಷ್ಟು ಕಂಗೊಳಿಸ್ತಾ ಇದೆ ಅಂತ. ಎಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ನಮ್ಮ ಜೋಗಿ ಬಂದ್ಬಿಟ್ಟು ಮೈಸೂರಲ್ಲಿದ್ದ, ನಮ್ಮ ಮಾದೇಶ ಬಂದ್ಬಿಟ್ಟು ಬೆಂಗಳೂರಲ್ಲಿದ್ದ. ಸೊ ಇದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ರೆಡಿ ಎಲ್ಲ ಮಾಡಿಸ್ಕೊಂಡು ಕುದುರೆಮುಖ ಟ್ರಿಪ್ ಹೋಗಿದ್ದವರೆಗೂ ನೋಡಿದ್ರಿ ಅಲ್ವಾ? ಸೊ ಈಗೇನು ಡಿಸೈಡ್ ಮಾಡಿದ್ದೀನಿ ಅಂತಂದರೆ, ಇನ್ಮೇಲೆ ನಾನು ಕರ್ನಾಟಕದಲ್ಲಿ ಇರೋಷ್ಟು ಮೋಟೋ ವ್ಲಾಗ್ಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಲಿಟ್ರಲಿ ಇವಾಗ ನಮ್ಮ ಜೋಗಿ ಟೋಟಲ್ಲು 55,000 ಕಿಲೋಮೀಟ್ರ್ ಓಡಿದ್ದಾನೆ. ಹೆಂಗೆ ಫೀಲ್ ಆಗುತ್ತೆ ಅಂತಂದರೆ, ಈಗಲೇ ಹೊಸ ಗಾಡಿ ತಗೊಂಡು ಡೆಲಿವರಿ ತಗೊಂಡು ಈಗ ಓಡಿಸ್ತಾ ಇದ್ದೀನಿ ಅನ್ನೋ ಅಷ್ಟು ಖುಷಿ ಆಗ್ತಾಯಿದೆ ನನಗೆ. ಅಷ್ಟೊಂದು ಬಟರ್ ಸ್ಮೂತು, ಅಲ್ಟಿಮೇಟ್. ಈ ಗಾಡಿ ತಗೊಂಡಿದ್ದಕ್ಕೆ ನನಗೆ ರಿಗ್ರೆಟ್ ಅಂತೂ ಇಲ್ಲವೇ ಇಲ್ಲ ನನ್ನ ಲೈಫಲ್ಲಿ. ಬೇಟೆ ಬೇಟೆ, ಟ್ರಾಫಿಕ್ ಪೊಲೀಸರ ಬೇಟೆ. ಓ, ಏನು ಈ ಮಟ್ಟ ಫುಲ್ ಎಲ್ಲ ಕಾರ್ನು ನಿಲ್ಲಿಸಿ ನಿಲ್ಲಿಸಿ ಚೆಕ್ ಮಾಡಿಸ್ತವ್ರ? ಅದೇಂಗುರು, ಸಿಗ್ನಲಲ್ಲಿ ಹಂಗೆ ಚೆಕ್ ಮಾಡೋಂಗಿಲ್ಲ ಆ್ಯಕ್ಚುಲಿ. ಇದು ಭಾರಿ ಮೋಸ ಇದು. ಅದೇನಾಗುತ್ತೆ ಗೊತ್ತಾ, ಸಿಗ್ನಲ್ ಹತ್ರದಲ್ಲಿ ಇದ್ದಾಗ ಚೆಕ್ ಮಾಡ್ತು ಅಂತಂದರೆ ಆಕ್ಸಿಡೆಂಟ್ ಆಗೋಂಥ ಸಾಧ್ಯತೆಗಳು ಇರುತ್ತೆ. ಈ ಸಿಗ್ನಲ್ಗಳು ಮತ್ತು ಕ್ರಾಸಿಂಗ್ಗಳು ಅಲ್ಲೆಲ್ಲ ನಿಂತ್ಕೊಂಡು ಚೆಕ್ ಮಾಡಬಾರ್ದು ಗಾಡಿನ. ಇದೊಂದು ಕಂಪ್ಲೇಂಟ್ ಆ್ಯಕ್ಚುಲಿ ಜಾಸ್ತಿ ಬರ್ತಾ ಇದೆ ಮೈಸೂರಲ್ಲಿ. ಏನು ಮಾಡೋಕ್ಕಾಗಲ್ಲ, ಬಟ್ ಜನನೂ ಹಂಗೆ ಇರ್ತಾರೆ, ಅವ್ರೂ ಹೇಳಿ ತಪ್ಪಿಲ್ಲ, ಎರಡು ಕಡೆನೂ ಇದೆ. ಬಟ್ ಆದರೆ ಈಗ ಒಂದು 2 ತಿಂಗಳ ಹಿಂದೆ ಟ್ರಾಫಿಕ್ ಪೊಲೀಸವರು ಒಬ್ಬ ಬೈಕ್ ಅವ್ರನ್ನೇನೋ ಹಿಡಿಯೋಕೆ ಹೋಗಿ ಆ ಯಪ್ಪ ಸತ್ತೋಗ್ಬಿಡುತ್ತೆ ಬೈಕಲ್ಲೇನೋ ಇದಾಗ್ಬಿಟ್ಟು. ಆವಾಗ ಸಿಕ್ಕಾಪಟ್ಟೆ ದೊಡ್ಡ ನ್ಯೂಸ್ ಆಗಿತ್ತು ಅದು. ಸೊ ಆ ಥರ ಪ್ರಾಣಗಳು ಹೋಯಿತು ಅಂತಂದರೆ ಯಾರು ಜವಾಬ್ದಾರಿ ಆಗ್ತಾರೆ?